ರಾಜ್ಯದ ಮುಂಗಾರು ಅಧಿವೇಶನಕ್ಕೆ ದಿನಾಂಕ ನಿಶ್ಚಯವಾಗಿದೆ. ವಿಧಾನಸಭಾ ಅಧ್ಯಕ್ಷ ಯುಟಿ ಖಾದರ್ ಅವರು ಮಂಗಳೂರಿನಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ದಾರೆ. ಮುಂಗಾರು ಅಧಿವೇಶನ ಆಗಸ್ಟ್ ಹನ್ನೊಂದರಿಂದ ಇಪ್ಪತ್ತ ಎರಡರವರೆಗೆ ನಡೆಯಲಿದ್ದು, ಮೊದಲ ದಿನ ಆಗಸ್ಟ್ ಹನ್ನೊಂದರಂದು ಬೆಳಗ್ಗೆ ಹನ್ನೊಂದು ಗಂಟೆಗೆ ಕಲಾಪ ಶುರುವಾಗಲಿದೆ. ಪ್ರಸ್ತುತ ಹನ್ನೆರಡು ದಿನಗಳ ಕಾಲ ಅಧಿವೇಶನ ನಡೆಸಲು ತೀರ್ಮಾನಿಸಲಾಗಿದೆ. ಆಗಸ್ಟ್ ಹನ್ನೊಂದರಂದು ಬೆಳಗ್ಗೆ ಹನ್ನೊಂದಕ್ಕೆ ಅಧಿವೇಶನ ಆರಂಭವಾಗಲಿದೆ. ಈ ಬಾರಿ ಹನ್ನೆರಡು ದಿನಗಳ ಕಾಲ ಕಲಾಪ ನಡೆಯಲಿದೆ. ಅವಧಿ ವಿಸ್ತರಣೆ ಹಾಗೂ ಇತರ ನಿರ್ಧಾರಗಳಿಗಾಗಿ ಮುಂದಿನ ವಾರ ಮುಖ್ಯಮಂತ್ರಿಯವರು, ವಿಪಕ್ಷ ನಾಯಕರು ಮತ್ತು ಹಿರಿಯ ನಾಯಕರ ಜೊತೆ ಸಭೆ ನಡೆಯಲಿದೆ. ಅಧಿವೇಶನದ ಅವಧಿಯನ್ನ ವಿಸ್ತರಿಸುವ ಕುರಿತು ಹಾಗೂ ಕಲಾಪದ ರೂಪುರೇಷೆಗಳ ಬಗ್ಗೆ ಮುಂದಿನ ವಾರ ಸಮಿತಿ ಸಭೆ ನಡೆಸಲಾಗುತ್ತಿದೆ. ಮುಖ್ಯಮಂತ್ರಿ, ವಿಪಕ್ಷ ನಾಯಕರು ಮತ್ತು ಹಿರಿಯ ನಾಯಕರು ಈ ಸಭೆಯಲ್ಲಿ ಪಾಲ್ಗೊಳ್ಳಲಿದ್ದಾರೆ. ರಾಜ್ಯದ ರಾಜಕೀಯ ಚಟುವಟಿಕೆಗಳು ಮತ್ತಷ್ಟು ಚುರುಕು ಪಡೆಯುವ ಸಾಧ್ಯತೆ ಇರುವ ಈ ಅಧಿವೇಶನದಲ್ಲಿ ಮಹತ್ವದ ಚರ್ಚೆಗಳು ನಡೆಯಲಿವೆ ಎಂಬ ನಿರೀಕ್ಷೆ ವ್ಯಕ್ತವಾಗಿದೆ.
ಮನ್ಸೂನ್ ಮುಂಗಾರು ಅಧಿವೇಶನ ಆಗಸ್ಟ್ ಹನ್ನೊಂದಕ್ಕೆ ಹನ್ನೊಂದನೇ ತಾರೀಕಿಗೆ ಬೆಳಿಗ್ಗೆ ಹನ್ನೊಂದು ಗಂಟೆಗೆ ಇವತ್ತು ನಿಗದಿಪಡಿಸಲಾಗಿದೆ. ಆಗಸ್ಟ್ ಹನ್ನೊಂದರಿಂದ ಆಗಸ್ಟ್ ಇಪ್ಪತ್ತೆರಡರವರೆಗೆ ವಿಧಾನಸಭೆ ನಡೆಸಲಾಗುವುದು. ಅದು ಈಗ ನಿಗದಿತವಾದ ಒಂದು ಅವಧಿ. ಮತ್ತು ಅದನ್ನು ಎಕ್ಸ್ಟೆಂಡ್ ಮಾಡಬೇಕಾ ಬೇಡವಾ ಅಂತ ಹೇಳಿ B S C advisory business advisory committee ಇದೆ. ನನ್ನ ಅಧ್ಯಕ್ಷತೆ ಮಾನ್ಯ ಮುಖ್ಯಮಂತ್ರಿಗಳು, ಪ್ರತಿಪಕ್ಷ ನಾಯಕರು, ಎಲ್ಲ ಪಕ್ಷ ಮುಖಂಡರು, ಹಿರಿಯ ನಾಯಕರು ಸೇರಿ ಆ ಮೀಟಿಂಗ್ನಲ್ಲಿ ಪ್ರಥಮ ದಿವಸ ಬಿ ಎಸ್ ಸಿ ಮೀಟಿಂಗ್ ನಡೆಸಲಾಗುವುದು. ಮುಂದಿನ ಎಲ್ಲ ರೂಪುರೇಷೆಗಳನ್ನು, ಕಾರ್ಯಕಲಾಪಗಳ ಆ ವಿಚಾರಗಳನ್ನು ಅದನ್ನು ಚರ್ಚಿಸಿ.